ಹಾಯ್, ಹಲೋ, ನಮಸ್ಕಾರ. Welcome back to Apoorva D Naik YouTube channel. ಇವತ್ತಿನ ಬ್ಲಾಗ್ ಬಂದು ಸ್ವಲ್ಪ ಡಿಲೇ ಆಯಿತು. ಇಪ್ಪತ್ತೈದನೇ ತಾರೀಕಿನ ಬ್ಲಾಗ್ ಇದು. ಹಾಗೆಯೇ ಇವತ್ತು ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂದರೆ ಮಮ್ಮಿ ಮನೆಗೆ ಹೋಗ್ತಾ ಇದ್ದೀವಿ. ಮಮ್ಮಿಗೆ ಸ್ವಲ್ಪ ಹೆಲ್ತ್ ಇಶ್ಯೂ ಆಗಿದೆ ಅಂತ ಕಾಲ್ ಬಂದಿತ್ತು. ಹಾಗಾಗಿ ನಾನು ಮಮ್ಮಿ ಮನೆಗೆ ಹೊರಟಿದ್ದೀವಿ, ನಾನು ಮತ್ತು ನಮ್ಮ ಮನೆಯವರು. ಹಾಗೆಯೇ ಇವತ್ತು ನನ್ನ ತಮ್ಮನ ಹೆಂಡತಿ ಅಂದರೆ ರಾಜೇಶ್ವರಿ ಅವ್ರದ್ದು ಬರ್ಡೇ ಇರೋದ್ರಿಂದ ನಾವು ಕೇಕನ್ನು ತೊಗೊಂಡು ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ದೀವಿ. ಆ್ಯಕ್ಚುಲಿ ನಮ್ಮ ಪ್ಲ್ಯಾನ್ ಬೇರೆಯೇ ಇತ್ತು. ಸೊ ಮಮ್ಮಿಗೆ ಹೆಲ್ತ್ ಇಶ್ಯೂ ಇರೋದ್ರಿಂದ ನಾವು ಒಂದು ಚಿಕ್ಕ ಪ್ರಮಾಣದಲ್ಲಿ ಬರ್ಡೇ ಮಾಡೋಣ ಅಂತ ಹೇಳಿಬಿಟ್ಟು ಹೊರಟಿದ್ದೀವಿ ಇವಾಗ ಮನೆಯಿಂದ. ಬೆಳಿಗ್ಗೆಯಿಂದನೂ ಎಷ್ಟು ಮಳೆ ಇದೆ ಅಂತಂದರೆ ಮಳೆಗಾಲ ಇನ್ನೂ ಮುಗಿಯೋದೋ ಇಲ್ವೋ ಅನ್ನೋದೇ ಡೌಟ್ ಶುರು ಆಗಿಬಿಟ್ಟಿದೆ ನನಗೆ. ಸಮುದ್ರದಲ್ಲಿ ಕೂಡ ನೀರು ಜಾಸ್ತಿ ಆಗಿದೆ. ಸೊ ಹಾಗಾಗಿ ಮೀನುಗಾರರು ಯಾರೂ ಸಮುದ್ರಕ್ಕೆ ಹೋಗ್ತಾ ಇಲ್ಲ. ಇಲ್ಲಾಂದಿದ್ರೆ ಬೋಟ್ಗಳು ಕಾಣಿಸ್ತಾ ಇತ್ತು, ಮೀನಿನ ಬೋಟ್ಗಳು, ಮೀನು ಹಿಡಿಲಿಕ್ಕೆ ಹೋಗುವಂಥ ಬೋಟ್ಗಳು. ಸೊ ನಾವಿವಾಗ ಮಳೆ ಇರೋ ಕಾರಣದಿಂದ ನಾನು ಮಧ್ಯೆ ಎಲ್ಲೂ ವೀಡಿಯೋ ಮಾಡೋಕ್ಕಾಗಿಲ್ಲ. ಸೊ ನಾವು ಹೋಗ್ತಾನೆ ಬೇಕ್ರಿಯಿಂದ ಚಾಕ್ಲೇಟ್ ಕೇಕನ್ನು ತೊಗೊಂಡು ಹೋಗಿದ್ದೆ ಆ್ಯಸ್ ಯೂಶ್ವಲ್. ಆಮೇಲೆ ಸರಿ ಅಂತ ಹೇಳಿ ತಮ್ಮ ಇರಲಿಲ್ಲ ಮನೇಲಿ, ಆಗಲಿ ಪರವಾಗಿಲ್ಲ ಕೇಕ್ ಕಟ್ ಮಾಡಿಸೋಣ, ಮತ್ತು ಅವ್ನು ಬರೋದು ಲೇಟ್ ಆಗಿಬಿಡುತ್ತೆ, ಡ್ಯೂಟಿಗೆ ಹೋಗಿದ್ದ. ಹಾಗಾಗಿ ನಾವು ಹೋಗಿಬಿಟ್ಟು ಇವಾಗ ಕೇಕ್ ಕಟ್ ಮಾಡಿಸ್ತಾ ಇದ್ದೀವಿ. ಅವಳಿಗೂ ಒಂದು ಖುಷಿ ಆಗುತ್ತೆ ಫಸ್ಟ್ ಟೈಮ್, ಬಟ್ ಸಿಂಪಲಾಗಿ ಮಾಡ್ತಾಯಿದ್ದೀವಿ. ಅಮ್ಮಂಗೆ ನೋಡಿ ಬೇಜಾರಾಯಿತು ನನಗೆ, ಜ್ವರ ಬಂದಿತ್ತು, ತೀರಾ ಹೆಲ್ತ್ ಇಶ್ಯೂಸ್ ಇದ್ದವಾಗ ಏನೂ ಮಾಡೋಕ್ಕಾಗಲ್ಲ ಅಲ್ವಾ. ಸೊ ಹಾಗಾಗಿ ಅವಳಿಗೂ ಬೇಜಾರಾಗಬಾರ್ದು ಅಂತ ಹೇಳಿ ನಾವು ಕೇಕ್ ತೊಗೊಂಡು ಹೋಗಿದ್ವಿ. ಡ್ಯಾಡಿನೂ ಎಲ್ಲೋ ಮೀಟಿಂಗ್ ಇದೆ ಹೋಗಬೇಕು ಅಂತ ಹೇಳ್ತಾಯಿದ್ರು. ಸೊ ಅದಕ್ಕೋಸ್ಕರನೇ ನಾನು ಬೇರೆ ರಿಟರ್ನ್ ವಾಪಸ್ಸು ಮನೆಗೆ ಬರಬೇಕಿತ್ತು, ಇರಲಿಕ್ಕಾಗಲ್ಲ ಅಂತ ಹೇಳಿಬಿಟ್ಟು ಬೇಗನೆ ಕಟ್ ಮಾಡಿಸಿದ್ವಿ. ತಮ್ಮ ಇರಲಿಲ್ಲ, ಅದೊಂದು ಬೇಜಾರು. ಸೊ ಮಮ್ಮಿ ನೋಡ್ಬೋದು ನೀವು, ಸಿಕ್ಕಾಪಟ್ಟೆ ಜ್ವರ ಬಂದು ಸಣ್ಣ ಆಗಿಬಿಟ್ಟಿದ್ದಾರೆ. ಸೊ it's okay, ಇವಾಗ ಓಕೆ ಪರವಾಗಿಲ್ಲ. ಹಾಗಾಗಿ ನನ್ನ ಬ್ಲಾಗ್ ಕೂಡ ಲೇಟ್ ಆಯಿತು. ದೀಪದಲ್ಲೇ ಆರತಿ ಮಾಡಿದ್ರು ಅವಳಿಗೆ, ಖುಷಿ ಆಯಿತು ಅವಳಿಗೆ ಕೂಡ. ನಾನು ಅವಳಿಗೆ ಬರ್ತೀನಿ ಅಂತ ಏನೂ ಹೇಳಿರಲಿಲ್ಲ, ಭಾವ ಮತ್ತು ನಾನು ಹೋಗ್ತೀವಿ ಅಂತ ಹೇಳಿರಲಿಲ್ಲ. ಸೊ ಅವಳಿಗೂ ಖುಷಿ ಆಗುತ್ತೆ ಅಲ್ವಾ. ಈಗ ನಾವೇ ಬೇರೆಯವ್ರ ಬರ್ಡೇ ಇದ್ದರೆ ಎಷ್ಟು ಗ್ರ್ಯಾಂಡಾಗಿ ಸೆಲೆಬ್ರೇಷನ್ ಮಾಡ್ತೀವಿ, ನಮ್ಮನೆ ಹುಡುಗಿ ಬರ್ಡೇ ನಾವು ಸೆಲೆಬ್ರೇಷನ್ ಮಾಡಿಲ್ಲ ಅಂದರೆ ಹೇಗೆ? ಸೊ ಇದು ನನ್ನ ದೊಡ್ಡಮ್ಮ, ದೊಡ್ಡಮ್ಮ ಕೂಡ ಮಮ್ಮಿಗೆ ಹುಷಾರಿರಲಿಲ್ಲ ಅಂತ ಬಂದಿದ್ದರು. ಸೊ ಈಗ ನೆಕ್ಸ್ಟ್ ನಮ್ಮನೆಯವ್ರು ಹೋಗ್ತಾ ಇದ್ದಾರೆ. ನಮ್ಮನೆಯವರು ಅದೇ ಹೇಳ್ತಾ ಇದ್ದರು, it's okay ಪರವಾಗಿಲ್ಲ ಅಂತ. ಸೊ ಎಲ್ರಿಗೂ ಕಾಲಿಗೆ ಬಿದ್ದು ನಮಸ್ಕಾರ ಮಾಡ್ತಾಯಿದ್ಲು, ಅಲ್ಲೇ ಹೇಳ್ತಾಯಿದ್ವಿ ಅದೆಲ್ಲ ಏನೂ ಬೇಡ ಅಂತ, ಕೇಳಲಿಲ್ಲ ಅವಳು. ಒಂದು second wish you happy birthday Raji.
ಆಲ್ಮೋಸ್ಟ್ ನೀನು ನಮ್ಮ ಮನೆಗೆ ಬಂದು ಒಂದು ಫೈವ್ ಮಂತ್ಸ್ ಆಯಿತು ಆಲ್ರೆಡಿ. ಯಾವಾಗಲೂ ಖುಷಿ ಖುಷಿಯಾಗಿ ನಗ್ತಾ ಚೆನ್ನಾಗಿರು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಜಾಸ್ತಿ ಏನು ಬ್ಲಾಗಲ್ಲಿ ಇಲ್ಲ ಇದು ಈ ಬ್ಲಾಗಲ್ಲಿ. ಸೊ ನಾವು ಕೇಕೆಲ್ಲ ಕಟ್ ಮಾಡಿಸಿ ರಿಟರ್ನ್, ಮಳೆ ಬೇರೆ ಜಾಸ್ತಿ ಇದ್ದಿದ್ದರಿಂದ ಸ್ವಲ್ಪ ಮಳೆ ನಿಂತ ಮೇಲೆ ಹೊರಟು ಮನೆಗೆ ವಾಪಸ್ ಬಂದ್ವಿ. ನೋಡ್ಬೋದು, ವೆದರ್ ಮಾತ್ರ ಸಿಕ್ಕಾಪಟ್ಟೆ ಚೆನ್ನಾಗಿದೆ, ಎಲ್ಲ ಕಡೆ ಗ್ರೀನಾಗಿ. ಇದು ನಮ್ಮ ಮನೆಗೆ ಹೋಗೋ ರೋಡು. ಯಾರೆಲ್ಲ ನನ್ನ ಚಾನಲ್ನ for the first time visit ಮಾಡ್ತಿದ್ದೀರಾ, ಲೈಕ್, ಕಮೆಂಟ್, ಶೇರ್ ಮಾಡಿ ಅಂತ ಹೇಳ್ತಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನಿಮ್ಮ ಪ್ರೋತ್ಸಾಹ ನಮಗೆ ತುಂಬಾ ಅತ್ಯಮೂಲ್ಯ. ಒನ್ಸ್ ಅಗೇನ್ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಯಾವಾಗಲೂ ಖುಷಿ ಖುಷಿಯಾಗಿ ನಗ್ತಾ ಆರೋಗ್ಯ ಆಯುಷ್ಯ ಕೊಟ್ಟು ಕಾಪಾಡಲಿ ದೇವರು ಅಂತ ಕೇಳ್ಕೊಳ್ತೀನಿ. Thank you so much, bye. Next ಬ್ಲಾಗ್ನಲ್ಲಿ ಸಿಗ್ತೀನಿ.